ನ್ಯಾಯಾಲಯದಿಂದ ಫಸ್ಟ್ ಪ್ರೋಗ್ರಾಮ್ ಅನ್ಸುತ್ತೆ. ನಾನು ಮೊದಲನೇ ಕಾರ್ಯಕ್ರಮ. ಬಟ್ ಅವ್ರದ್ದು ಯಾಕೆ ಯೂನಿಫಾರ್ಮ್ ಚೇಂಜ್ ಆಗಿದೆ ಅಂತ ಗೊತ್ತಾಗಿಲ್ಲ. ಸರ್ಕಾರದ ವತಿಯಿಂದ ಈ ಕಾನೂನು ಅರಿವು ನೆರವನ್ನ ನೀಡುವಂತ ಕೆಲಸವನ್ನ ಮಾಡುವುದು, ಅಂದ್ರೆ ಅರಿವು ಮೂಡುವಂಥದ್ದು ಅಂತ. ಯಾಕಂದ್ರೆ ಒಂದು ಕಾನೂನಲ್ಲಿ ನಾವು ಒಂದು ನಾಣ್ಣುಡಿ ಇದೆ, ಅಂದ್ರೆ "Ignorance of law, there is no excuse" ಅಂತ ಬರ್ತಾರೆ. ಕಾನೂನು ಬಗ್ಗೆ ನನಗೆ ಗೊತ್ತಿಲ್ಲ, ತಪ್ಪಾಯ್ತು, ಕ್ಷಮಿಸ್ಬಿಡಿ ಅಂತಂದ್ರೆ ಕಾನೂನು ಕ್ಷಮಿಸೋದಿಲ್ಲ ಅಂತ. ಅದು ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ವಯಸ್ಸವರಾಗಿರ್ಬೋದು, ಮುದುಕರಾಗಿರ್ಬೋದು, ಪ್ರತಿಯೊಬ್ಬರನ್ನು ಸಹ, ಒಂದು ಪ್ರಾಣಿನೂ ಸಹ, ಪ್ರಾಣಿಗಳನ್ನು ಸಹ. ಅಂತ ಏನಾದರೂ ಪ್ರಾಣಿಗಳಿಂದ ಏನಾದರೂ ತೊಂದರೆ ಆಗ್ತಾ ಇದೆ ಅಂತಂದ್ರೆ ಸಂಬಂಧಪಟ್ಟ DC, AC, ತಹಶೀಲ್ದಾರ್ಗಳು ಅಂತ ಪ್ರಾಣಿಗಳನ್ನ ಅದು ಪ್ರಾಣ ತೆಗೆಯುವವರೆಗೂ ಸಹ, ಅಂದ್ರೆ ಯಾವುದೇ ಒಂದು ಅಪಾಯ ಆಗ್ತಾ ಇದೆ ಅಂದಾಗ ಅದನ್ನ ಶಿಫ್ಟ್ ಮಾಡುವಂತ ಕೆಲಸವನ್ನ, ಅಂದ್ರೆ ರಕ್ಷಣೆ ಮಾಡುವಂಥದ್ದನ್ನು ಮಾಡ್ತಾರೆ. ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿಯ ಪ್ರಾಣಕ್ಕೆ ಅಥವಾ ಆತನ ದೇಹಕ್ಕೆ ಏನಾದರೂ ತೊಂದರೆ ಆದರೆ, ಅಥವಾ ವ್ಯಕ್ತಿಯ ಆಸ್ತಿ ಅಥವಾ ಅವನ ವಸ್ತುಗಳಿಗೆ ಏನಾದರೂ ತೊಂದರೆ ಆದಾಗ ಕಾನೂನು ತನ್ನ ಕ್ರಿಯೆಗಳನ್ನು ಪ್ರಾರಂಭಿಸುತ್ತೆ. ಅದಕ್ಕೆ ಕಾನೂನು ಬಗ್ಗೆ ನಾವು ಸ್ವಲ್ಪ ಮಟ್ಟಿಗಾದರೂ ಸಾಮಾನ್ಯ ಜ್ಞಾನ, ಒಂದು ಕಾಮನ್ ಸೆನ್ಸ್ ಅನ್ನು ನಾವು ತಿಳ್ಕೋಬೇಕು ಅಂತ. ಈಗ ನಿಮ್ಗೆಲ್ಲ ಗೊತ್ತಿರ್ಬೋದು, ಬಾಲ ನ್ಯಾಯ ಮಂಡಳಿ ಅಂತೇಳಿ, ಜುವೆನೈಲ್ ಜಸ್ಟಿಸ್ ಬೋರ್ಡ್ ಅಂತೇಳಿ ಕೇಳಿದಿರಿ ಮಕ್ಕಳಿಗೋಸ್ಕರನೇ. ಈಗ ನೀವೊಂದು ಡೆಲ್ಲಿನಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸೆನ್ಸೇಷನಲ್ ಕೇಸ್ ಆಯ್ತು ಗೊತ್ತಾ? 2012 ಅಲ್ಲಿ ನಿರ್ಭಯ ಪ್ರಕರಣ ಅಂತ ಗೊತ್ತಾಯ್ತು? ಪೇಪರ್ ಓದಿಲ್ಲ, ಟಿವಿ ನೋಡಿಲ್ಲ?
ಆ ನಿರ್ಭಯ ಪ್ರಕರಣದಲ್ಲಿ ಒಬ್ಬ 16 ವರ್ಷಕ್ಕಿಂತ ಚಿಕ್ಕ ಹುಡುಗನು ಸಹ ಅಪರಾಧದಲ್ಲಿ ತೊಡಗಿದ್ರಿಂದ ಅವನಿಗೆ ಬೇರೆ ಒಂದು ನ್ಯಾಯಮಂಡಳಿಯಲ್ಲಿ ಅವನು ವಿಚಾರಣೆಯನ್ನು ನಡೆಸಿ ಶಿಕ್ಷೆಯನ್ನು ಕೊಡುವ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಸಹ ಒಂದು ಕಾನೂನಿನಲ್ಲಿ ತನ್ನದೇ ಆದಂಥ ಶಿಕ್ಷೆಯ ಪ್ರಮಾಣ ಅಥವಾ ತನ್ನದೇ ಆದಂಥ ವಿಚಾರಣೆಯನ್ನು ಮಾಡುವಂಥ ಒಂದು ಅವಕಾಶ ಇದೆ. ಆದ್ರಿಂದ ಪ್ರತಿಯೊಬ್ಬರು ಸಹ ಒಂದು ಸಾಮಾನ್ಯವಾದಂಥ ಕಾನೂನುಗಳ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕು. ಆ ರೀತಿಯಾದಂಥ ಕಾನೂನುಗಳನ್ನು ನಾವು ಪಾಲನೆ ಮಾಡಬೇಕಾದಂಥದ್ದು ಈ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರು ಸಹ ಕರ್ತವ್ಯನೂ. ಯಾಕೆಂದ್ರೆ ಬರೀ ಹಕ್ಕುಗಳಿದ್ರೆ ಸಾಕಾಗೋದಿಲ್ಲ. ಹಕ್ಕುಗಳಂದ್ರೆ ನಮಗೆ ವಿದ್ಯಾಭ್ಯಾಸದ ಹಕ್ಕಿರ್ಬೋದು, ಮಾತನಾಡೋ ಸ್ವಾತಂತ್ರ್ಯ ಇರ್ಬೋದು, ಆಸ್ತಿಗಳನ್ನು ಹೊಂದುವಂಥ ಸ್ವಾತಂತ್ರ್ಯ ಇರ್ಬೋದು, ಇಡೀ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಓಡಾಡುವಂಥ ಸ್ವಾತಂತ್ರ್ಯ ಇರ್ಬೋದು, ನಮ್ಮದೇ ಆದಂಥ ಒಂದು ವೃತ್ತಿಯನ್ನು ತೊಡಗಿಸ್ಕೊಳ್ಳೋದಕ್ಕೆ ಅಥವಾ ವೃತ್ತಿಯನ್ನು ಮಾಡೋದಕ್ಕೆ ಇರುವಂಥ ಸ್ವಾತಂತ್ರ್ಯ ಇರ್ಬೋದು. ಆದರೆ ಆ ನಾವು ಮಾಡುವಂಥ ಸ್ವಾತಂತ್ರ್ಯದಲ್ಲಿ ಏನಾದರೂ ಬೇರೆಯವರಿಗೆ ತೊಂದರೆ ಆದಾಗ ಅದು ಕಾನೂನಿನ ರೀತಿಯಲ್ಲಿ ಅಪರಾಧ ಆಗ್ತದೆ. ಯಾಕೆ ನನಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ನಾನು ಬೇಕಾದಾಗ ಮಾತಾಡ್ಬೋದು ಅಂತಂದ್ರೆ ಆಗೋದಿಲ್ಲ. ಅದು ನನ್ನ ಇಷ್ಟಕ್ಕೆ ನಾನು ಮಾತಾಡ್ತೀನಿ ಅಂತಂದ್ರೆ ಅದು ಬೇರೆಯವರಿಗೆ ಏನಾದರೂ ತೊಂದರೆ ಆಗ್ತಾ ಇದೆಯಾ, ಬೇರೆಯವರಿಗೆ ಏನಾದರೂ ಅದರಿಂದ ಅವನಿಗೆ ಏನಾದ್ರು ನಷ್ಟ ಆಗ್ತಾ ಇದೆಯಾ ಅನ್ನೋದ್ರ ಬಗ್ಗೆ ನಾನು ನೋಡ್ಕೋಬೇಕಾಗ್ತದೆ. ಯಾಕೆಂದ್ರೆ ನಾವು ನಮ್ಮ ಮನುಷ್ಯರು ಅಂತಂದೇಳಿ ನಮ್ಮ ಇಷ್ಟಕ್ಕೆ ತಕ್ಕನಾಗಿ ನಡ್ಕೊಂಡು ಬೇರೆಯವರಿಗೆ ತೊಂದರೆ ಕೊಡ್ತಾ ಇದೀವಿ ಅಂತಂದ್ರೆ ಅದು ಸಂವಿಧಾನದಲ್ಲಿ ಅದು ಸ್ವಾತಂತ್ರ್ಯ ಆಗೋದಿಲ್ಲ, ಪೂರ್ಣ ಪ್ರಮಾಣದ ಸ್ವಾತಂತ್ರ್ಯ ಆಗೋದಿಲ್ಲ. ಆದ್ರಿಂದ ಈ ಒಂದು ಅರಿವು ನೆರವು, ಅರಿವನ್ನು ಕಾರ್ಯಕ್ರಮವನ್ನು ಮುನ್ನಡೆಯುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಅರಿವು ಅಂತಂದ್ರೆ ಈಗೇನು ಸಣ್ಣ ಪುಟ್ಟ ಕಾನೂನುಗಳಲ್ಲಿ ಈಗ ಒಂದು ಮಾನವ ಕಳ್ಳ ಸಾಗಾಣಿಕೆ ಬಗ್ಗೆ ವಕೀಲರು ಸಹ ಸಾಕಷ್ಟು ಮಾಹಿತಿಗಳನ್ನು ನೀಡ್ತಾರೆ. ನಾನು ಹೇಳೋದಾದ್ರೆ ನಮ್ಮ ಒಂದು ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ, ಅಂದ್ರೆ ತಾಲೂಕು ಕಾನೂನು ಸೇವಾ ಸಮಿತಿಯಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಇದೆ, ಹೈಕೋರ್ಟ್ ಮಟ್ಟದಲ್ಲಿ ಹೈಕೋರ್ಟ್ ಕಾನೂನು ಸೇವೆಗಳ ಪ್ರಾಧಿಕಾರ, ಸುಪ್ರೀಂ ಕೋರ್ಟ್ ಮಟ್ಟದಲ್ಲಿ ಸುಪ್ರೀಂ ಕೋರ್ಟಿನ ಕಾನೂನು ಸೇವೆಗಳ ಆಯೋಗ ಪ್ರಾಧಿಕಾರ ಇದೆ. ಈ ಪ್ರಾಧಿಕಾರದ ವತಿಯಲ್ಲಿ ಅಲ್ಲಲ್ಲೇ ನಾವು ಈ ರೀತಿ ಶಾಲೆಗಳಿಗೆ ಹೋಗಿ, ಹಳ್ಳಿಗಳಿಗೆ ಹೋಗಿ ಈ ಕಾನೂನುಗಳ ಬಗ್ಗೆ, ದಿನನಿತ್ಯದ ಕಾನೂನುಗಳ ಬಗ್ಗೆ ಮಾಹಿತಿಯನ್ನು ನೀಡುವಂಥ ಕೆಲಸವನ್ನು ಮಾಡ್ತೇವೆ. ಹಾಗೇನೆ ನೆರವನ್ನು ನೀಡುವಂಥದ್ದು. ನೆರವು ಅಂತಂದ್ರೆ ಏನು? 1.5 ಲಕ್ಷಗಳಿಗಿಂತ ಕಡಿಮೆ ಆದಾಯ ಇರುವಂಥ ವ್ಯಕ್ತಿಗಳು ಯಾರಾದರೂ ಆಗಿರ್ಬೋದು, ಅದು ಜಾತಿ, ಮತ ಭೇದ, ಲಿಂಗ ಭೇದ ಇಲ್ಲದೆ ಪ್ರತಿಯೊಬ್ಬರಿಗೂ ಸಹ ಉಚಿತವಾದಂಥ ಒಂದು ಕಾನೂನಿನ ಅರಿವನ್ನು, ನೆರವನ್ನು ನೀಡುವಂಥ ಒಂದು ಕೆಲಸವನ್ನು ನಮ್ಮ ಸಮಿತಿ ಮಾಡ್ತದೆ. ಮಾನವ ಕಳ್ಳ ಸಾಗಾಣಿಕೆಯಿಂದ ವಿಮುಕ್ತಿಗೊಳಿಸಲು ಸಂಕಷ್ಟದಲ್ಲಿರುವ ಜನರನ್ನು ರಕ್ಷಿಸಲು ಹಾಗೂ ಸಾಗಾಣಿಕೆಗೆ ಒಳಪಟ್ಟವರಿಗೆ ಸೂಕ್ತ ನ್ಯಾಯ ಒದಗಿಸಲು ನನ್ನ ಸೇವೆಯನ್ನು ಮುಡುಪಾಗಿಡುತ್ತೇನೆ. ಸಂವಿಧಾನದಲ್ಲಿ ನೀಡಿರುವ ಸಮಾನತೆಯನ್ನು ಸಾಧಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
ಜೈ ಹಿಂದ್.
ಈ ಒಂದು ಪ್ರಶ್ನೆಗೆ ಉತ್ತರ ಹೇಳಲು ಅವಕಾಶ ಮಾಡಿಕೊಟ್ಟ ಸರ್ಗೆ ಮೊದಲನೇದಾಗಿ ಧನ್ಯವಾದಗಳು. ಈ ಮಾನವ ಕಳ್ಳಸಾಗಾಣಿಕೆ ಅಂದ್ರೆ ಏನು ಅಂತ ನನಗೂ ಮೊದಲು ಗೊತ್ತಿರಲಿಲ್ಲ. ಬಟ್ ಫಿಲಿಮ್ ಅಲ್ಲೆಲ್ಲ ನೋಡ್ತಾ ಇದ್ದೆ. ಈಗ ಅದನ್ನ ಕಾನೂನು ಭರಿತವಾಗಿ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ ಇವರು. ಅದೇನು ಅಂದ್ರೆ, ಮಾನವರನ್ನ ಕೊಲ್ಲೋದಾಗ್ಲಿ, ಅವ್ರನ್ನ ಕೊಲ್ಬಿಟ್ಟು ಅವರ ಅಂಗಾಂಗಗಳನ್ನ ಬೇರೆ ಕಡೆ ಸಾಗಾಣಿಕೆ ಮಾಡೋದಾಗ್ಲಿ, ಇವೆಲ್ಲ ಕಾನೂನಿಗೆ ವಿರುದ್ಧವಾಗಿರೋದು ಅಂತ ಈಗಾಗ್ಲೇ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅದನ್ನ ಎಲ್ಲಾದ್ರೂ ನಡೀತಾ ಇದ್ರೆ ತಡೆಗಟ್ಟೋದಾಗ್ಲಿ, ಅದು ತಪ್ಪು ಅನ್ನೋ ಅರಿವು ನಮ್ಮ ಮೆದುಳಿನಲ್ಲಿ ಬರೋದಾಗ್ಲಿ, ಇಷ್ಟು ಪ್ರಯತ್ನ ಆಗ್ಲಿ ನಮ್ಮಿಂದ ಆದ್ರೆ ಎಷ್ಟೋ ಮಟ್ಟಕ್ಕಾಗ್ಲಿ 100% ಅಲ್ಲಿ 5% ಆದ್ರೂ ನಮ್ಮಿಷ್ಟು ಮಕ್ಕಳಿಂದ ತಡೆಗಟ್ಟೋಕ್ ಸಾಧ್ಯವಾಗುತ್ತೆ. ಅದಕ್ಕೆ ಏನೋ ಇವರು ಅವರ ಬ್ಯುಸಿ, ಅವ್ರಿಗೆ ಎಷ್ಟೋ ಕಾರ್ಯಗಳಿರ್ತವೆ, ಆದ್ರೇನೋ ಅವರು ನಮಗೋಸ್ಕರ ನಮ್ಮಲ್ಲಿ ಅರಿವು ಮೂಡಿಸೋದಕ್ಕಾಗಿ, ನಾಳೆ ನಾವೇ ತಾನೇ ದೊಡ್ಡವರಾಗಿ ಈ ಸಮಾಜನ ರೂಪಿಸೋದಕ್ಕೆ ಸಾಧ್ಯ. ಆದ್ರಿಂದ ಬೆಳೆಯ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಈ ಸಸಿ, ನಾವು ಈ ಸಸಿ ಇದ್ದಂಗೆ ಅದಕ್ಕೆ ನೀರಟ್ಟಿ ಅವರು ಬೆಳೆಸೋದಿಕ್ಕೆ ಅಂತ ಇಲ್ಲಿ ಬಂದಿದ್ದಾರೆ. ನಾವು ಅವ್ರನ್ನ, ಅವ್ರು ಹೇಳೋ ಮಾತುಗಳ ಸದ್ವಿನಿಯೋಗ ಮಾಡಿಕೊಂಡು ನಾವು ನಾಳಿನ ಸಮಾಜವನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಿಸಬೇಕು, ನಿರ್ಮಾಣ ಮಾಡಬೇಕು ಅಂತ ಕೋರ್ತಾ ನನಗೆ ಈ ಎರಡು ಮಾತನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟ.
ಮನಮುಟ್ಟುವ ರೀತಿಯಲ್ಲಿ ಹೇಳ್ಕೊಡ್ತಾರೆ. ಪ್ರವೀಣ್, ಉತ್ತಮ ಜ್ಞಾನವನ್ನು ಹೊಂದಿದೆಯಾ, ನಿಮಗೆ ಶುಭವಾಗಲಿ. ಅದೇ ರೀತಿ ನಿಮಗೆ ಈ ಕಾರ್ಯಕ್ರಮದಲ್ಲಿ ಮೂಡಿದಂಥ ಅರಿವನ್ನ ತಮ್ಮ ನೆರೆಹೊರೆಯವರಿಗೆ, ಅಕ್ಕಪಕ್ಕದವರಿಗೆ, ತಮಗೆ ಕಂಡಾಗ ಯಾವ ರೀತಿ ವಿರೋಧಿಸಬೇಕು ಅನ್ನೋದನ್ನ ತಾವು ಕೂಡ ತಿಳ್ಕೊಂಡು ಅದನ್ನ ಪಾಲಿಸಬೇಕು. ವಿದ್ಯಾರ್ಥಿಗಳು, ಈ ಒಂದು ಮಾನವ ಕಳ್ಳ ಸಾಗಣೆ ಪ್ರಮುಖವಾಗಿ ಏನಕ್ಕೋಸ್ಕರ ಮಾಡ್ತಾರೆ ಅಂದ್ರೆ, ಅವರನ್ನ ಕಳ್ಳತನ ಮಾಡಿ ಬೇರೆ ಕಡೆ ಸಾಗಿಸಿ ಅವರ ಕಲೆಯಿಂದ ಗುಲಾಮಗಿರಿ ಮಾಡಿಸ್ಕೊಳ್ಳೋ ಮತ್ತೆ ಒತ್ತಾಯಿಸ್ಕೊಳ್ಳುವಂಥದ್ದು ಹಾಗೂ ಲೈಂಗಿಕ ಶೋಷಣೆಗಾಗಿ ಹಾಗೂ ಬಲವಂತವಾಗಿ ಮದುವೆ ಮಾಡ್ಲಿಕ್ಕೋಸ್ಕರ ಕೂಡ ಈ ದಿನ ಈ ಒಂದು ಸಮಾಜದಲ್ಲಿ ಈ ಒಂದು ಮಾನವ ಕಳ್ಳ ಸಾಗಣೆ ಕೂಡ ನಡೀತಾ ಇದೆ. ಈ ಒಂದು ಮಾನವ ಕಳ್ಳ ಸಾಗಣೆ ಹೆಚ್ಚಾಗಿ ನಮ್ಮ ಈ ಆಫ್ರಿಕಾ ಮತ್ತೆ ದಕ್ಷಿಣ ಏಷ್ಯಾ ಖಂಡಗಳಲ್ಲಿ ಹೆಚ್ಚಾಗಿ ಕಂಡು ಬರುವಂತಹ ಒಂದು ಪಿಡುಗಾಗಿದೆ. ಈ ಒಂದು ಕಳ್ಳ ಸಾಗಾಣಿಕೆಗೆ ಪ್ರಮುಖವಾದ ಕಾರಣಗಳು, ಅದಕ್ಕೆ ಕಳ್ಳ ಸಾಗಾಣಿಕೆ ಆಗ್ಬೇಕಾದ್ರೆ ಒಂದು ಕಾರಣ ಇರಬೇಕಾಗುತ್ತೆ. ಕಾರಣಗಳು ಏನಂದ್ರೆ, ಆ ಕಳ್ಳ ಸಾಗಾಣಿಕೆಗೆ ಒಳಗಾದವರಂತ ಬಡತನ, ಮತ್ತೆ ಅವರಿಗೆ ನಮ್ಮ ಸಾಹೇಬರು ಆಗಲೇ ಸವಿಸ್ತಾರವಾಗಿ ಹೇಳಿದ್ರು, ಅವರಿಗೆ ಕೆಲವೊಂದು ಆಮಿಷಗಳನ್ನು ತೋರಿಸೋದು. ಈಗ ಕೇಳ್ತಾರೆ ಕೆಲವೊಂದು ಅಂತರ್ಜಾಲಗಳಲ್ಲಿ ನಿಮಗೆ 50,000 ಸ್ಯಾಲ್ರಿ ಕೊಡ್ತೀವಿ, ಬಂದು ನಮ್ಮ ಕಂಪನಿಗೆ ಜಾಯಿನ್ ಆಗಿ, ಉತ್ತಮವಾದಂಥ ಪ್ಯಾಕೇಜ್ ಇರುತ್ತೆ, ನಿಮಗೆ ವಿದೇಶಕ್ಕೆ ಕಳಿಸ್ತೀವಿ, ಅಲ್ಲಿ ಉತ್ತಮವಾದಂಥ ಸೌಲಭ್ಯಗಳನ್ನು ಕೊಡ್ತೀವಿ, ನೀವು ಬಂದು ನಮ್ಮ ಕಂಪನಿಗೆ ಜಾಯಿನ್ ಆಗಿ ಅಂತೇಳಿ ತಾವು ಅಂತರ್ಜಾಲಗಳ ಮೂಲಕವಾಗಿ ಕೂಡ ಒಬ್ಬರನ್ನ ಪುಸಲಾಯಿಸಿ ಅವರನ್ನ ಮನವೊಲಿಸಿ ಈ ಒಂದು ಕಾರ್ಯ, ಈ ಒಂದು ಅಪರಾಧಗಳನ್ನ ಮಾಡಲಿಕ್ಕೆ ಅದೊಂದು ಕಾರಣ ಆಗುತ್ತೆ. ಮತ್ತೆ ಮಹಿಳೆಯರ ಮೇಲೆ ಆಗಿರ್ತಕ್ಕಂಥ ತಾರತಮ್ಯ ಮತ್ತೆ ಅವರನ್ನ ಶೋಷಣೆಗೊಳಪಡಿಸ್ತಾ ಇರುವಂಥದ್ದು, ಈ ಒಂದು ಕಾರಣಗಳಿಗಾಗಿ ಈ ಒಂದು ಮಾನವ ಕಳ್ಳ ಸಾಗಣೆ ಒಂದು ಅಪರಾಧಗಳು ಹೆಚ್ಚಾಗಿ ನಡೆಯಕ್ಕೆ ಒಂದೊಂದು ಕಾರಣಗಳಾಗುತ್ತೆ. ಈ ಕಳ್ಳ ಸಾಗಣೆ ತಡೆಗಟ್ಟಬೇಕು ಅನ್ನೋ ಒಂದು ಉದ್ದೇಶದಿಂದ 2007ರಲ್ಲಿ ಮಾನವ ಕಳ್ಳ ಸಾಗಣೆ ತಡೆ ಕಾಯ್ದೆಯನ್ನ ವಿಶ್ವಸಂಸ್ಥೆಯಲ್ಲಿ ಅಂಗೀಕಾರ ಮಾಡಿ ಜಾರಿಗೆ ತರಲಾಗುತ್ತೆ. ಈ ಒಂದು ಕಾಯ್ದೆ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ಒಬ್ಬ ಬೇರೆ ಯಾರನ್ನ ಕಳ್ಳ ಸಾಗಣೆ ಮಾಡುವುದಾಗಲಿ, ಆ ಒಂದು ಅಪರಾಧಿಕ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾಗಲಿ ಅವನಿಗೆ 5ರಿಂದ 7 ವರ್ಷಗಳ ಕಾಲ ಅಥವಾ ಜೀವಾವಧಿ ಶಿಕ್ಷೆವರೆಗೂ ವಿಧಿಸಬಹುದಂತಹ ಒಂದು ಶಿಕ್ಷೆಯನ್ನ ಕಾನೂನಿನಡಿಯಲ್ಲಿ ನಿಗದಿಪಡಿಸಲಾಗಿರ್ತದೆ. ಮತ್ತೆ ಅದೇ ರೀತಿಯಾಗಿ ಜೊತೆಗೆ ಜುಲ್ಮಾನೆ ದಂಡ ಕೂಡ ಅವರಿಗೆ ವಿಧಿಸಲಾಗುತ್ತೆ. ಈ ಒಂದು ಮಾನವ ಕಳ್ಳ ಸಾಗಣೆ
ಯಾಕಂದ್ರೆ ನಾವೆಲ್ಲರೂ ಸಹ ನಮ್ಮ ಪ್ರವೀಣ್ ತುಂಬಾ ಬುದ್ಧಿವಂತ ಅಂತ ಕಾಣುತ್ತೆ. ಆಮೇಲೆ ಆ ವಿಷಯಕ್ಕೆ ಬರೋಣ. ನಮ್ಮ ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದಂತ ನನ್ನ ಆತ್ಮೀಯ ಸ್ನೇಹಿತನಾದಂತ ಲಕ್ಷ್ಮಣಮೂರ್ತಿ ಅವರು ತಮ್ಮ ಮುಂದೆ ಇವತ್ತಿನ ದಿನ ಮಾದರಿಯಾಗಿ ನಿಂತಿದ್ದಾರೆ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಇರುವಂತ ಎಲ್ಲ ಮಾನ್ಯ ನ್ಯಾಯಾಧೀಶರಾದಿಯಾಗಿ ಸಹ ಎಲ್ಲರೂ ಸರ್ಕಾರಿ ಶಾಲೆಗಳಲ್ಲಿ ಓದಿ ಈ ಒಂದು ವೇದಿಕೆ ಅಲಂಕರಿಸಿದ್ದಾರೆ ಅನ್ನೋ ನನ್ನ ಭಾವನೆ. ಮತ್ತೆ ನಮ್ಮ ಸರ್ಕಾರಿ ಶಾಲೆಗಳ ಬಗ್ಗೆ ನಮ್ಗೆ ಹೆಮ್ಮೆ ಇರಲಿ, ಯಾವುದೇ ರೀತಿಯಾಗಿ ಕೀಳರಿಮೆ ಬೇಡ. ಮತ್ತೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇರುವಂತ ಎಲ್ಲಾ ಶಿಕ್ಷಕವೃಂದದವ್ರಿಗೂ ಈ ಸಮಯದಲ್ಲಿ ನಾವು ಅವರಿಗೆ ಈ ವೇದಿಕೆ ಮುಖಾಂತರ ಅಭಾರಿಗಳಾಗಿರ್ಬೇಕು, ಚಿರಋಣಿಗಳಾಗಿರ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಮತ್ತೆ ಇದರಲ್ಲಿ ಏನಾದರೂ ಆಗು ಮೊದಲು ಮಾನವನಾಗು. ಯಾರು ಹೇಳಿದ್ದಾರೆ? ಏನಾದರೂ ಆಗು ಮೊದಲು ಮಾನವನಾಗು. Thank you. ಆದ್ರೆ ನಮ್ಮ ಕುವೆಂಪು, ರಾಷ್ಟ್ರಕವಿ ಕುವೆಂಪು ಅವರು ಏನಾದರೂ ಆಗು ಮೊದಲು ಮಾನವನಾಗು ಅಂತ ಹೇಳಿ ಅವರು ಆವತ್ತಿನ ದಿನ ಸಂದೇಶ ಕೊಟ್ರೆ, ಇವತ್ತು ಮಾನವ ಮಾನವನ ಕಳ್ಳಸಾಗಾಣಿಕೆ ಮಾಡುವಂತ ಪರಿಸ್ಥಿತಿಗೆ ಬಂದು ನಾವು ತಲುಪಿದ್ದೀವಿ. ಇದು ಸರಿನಾ?
ಈ ಕಳ್ಳತನ ಅನ್ನೋದು ನಮಗೆ ಈ ಹಿಂದೆ ಹೋದ್ರೆ ನಮ್ಗೆ ಗೊತ್ತಾಗ್ತಾ ಇದ್ದು, ಶಾಲೆಗಳಲ್ಲಿ ನಮ್ಮ ಟೀಚರ್ಗಳಿಗೆ ದೂರು ಕೊಡ್ತಾ ಇದ್ವಿ, ನನ್ನ ಪೆನ್ಸಿಲ್ ತಗೊಂಡಿದ್ದಾನೆ, ನನ್ನ ರಬ್ಬರು, ನನ್ನ ಪೆನ್ ತಗೊಂಡಿದ್ದಾನೆ ಅಂತ ಅನ್ನೋದು ಮಾತ್ರ ನಮ್ಗೆ ಆ ನೆನಪು ಉಳಿತಾ ಇತ್ತು. ಕಳ್ಳತನ ಅನ್ನೋ ವಿಷಯವಾಗಿ ಇಲ್ಲ ಶಾಲೆಗಳು ನಡ್ಕೊಂಡು ಹೋದಾಗ ಚೇಪೆಕಾಯಿ ತಗೊಳ್ಳೋದಾಗ್ಲಿ ಇದೆಲ್ಲ ಇತ್ತು. ಇವತ್ತು ನಾವು ಈ ಸಮಾಜದಲ್ಲಿ ಯಾವ ಮಟ್ಟಕ್ಕೆ ಬಂದು ತಲುಪಿದ್ದೀವಿ ಅಂದ್ರೆ ಮಾನವ ಮಾನವನನ್ನೇ ಕಳ್ಳಸಾಗಾಣಿಕೆ ಮಾಡಂತ ಒಂದು ಪರಿಸ್ಥಿತಿಗೆ ನಾವು ತಲುಪಿದ್ದೀವಿ. ಯಾಕಪ್ಪ ಈ ಒಂದು ಮಟ್ಟಕ್ಕೆ ಇನ್ನೊಬ್ರು ಮುಂದುವರೆದು ಹೇಳ್ತಾರೆ, ದೀಪದಿಂದ ದೀಪ ಹಚ್ಚು ಮಾನವ ಅಂದ್ರೆ ನಾವ್ ಏನ್ ಮಾಡ್ತಾ ಇದೀವಿ ಈ ದಿನಗಳಲ್ಲಿ, ಹಿಂಸೆಯಿಂದ ಹಿಂಸೆಯನ್ನು ಹಚ್ಚೋ ಮಟ್ಟಕ್ಕೆ ಹೋಗ್ತಾ ಇದೀವಿ. ಸರಿನಾ ಇದು? ನಮ್ಮ ಸಮಾಜ ಯಾವ ಕಡೆ ಸಾಗ್ತಾ ಇದೆ, ಯಾವ ಕಡೆ ಸಾಗ್ತಾ ಇದೆ ಅಂತ ನಾವು ಆಲೋಚನೆ ಮಾಡ್ಬೇಕಾಗಿದೆ ಇವತ್ತಿನ ದಿನಗಳಲ್ಲಿ. ನಮ್ಮ ಸಮಾಜದಲ್ಲಿ ಇವತ್ತು ಈ ಒಂದು ಮಟ್ಟಕ್ಕೆ ಸಾಗ್ತಾ ಇದರಲ್ಲಿ ಹೆಚ್ಚಿನ ರೀತಿಯಲ್ಲಿ ಅಪರಾಧ ಕೃತ್ಯಗಳು ಎಸಗ್ತಾ ಇರೋದು ಯುವಕರು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ನಾವೆಲ್ಲ ಮಕ್ಕಳು ಮುಂದಿನ ದಿನಗಳಲ್ಲಿ ಯುವಕರು ಏನು ಇತ್ತೀಚಿನ ದಿನಗಳಲ್ಲಿ ತುಂಬಾ ಸುಲಭವಾಗಿ ಸಂಪಾದನೆ ಮಾಡಕ್ಕಾಗ್ಬೋದು ಈ ಒಂದು ಮನಸ್ಥಿತಿ ನಮ್ಮಲ್ಲಿ ಬಂದಿದೆ. ಬೆಳಗ್ಗೆಯಿಂದ ಸಂಜೆವರೆಗೆ ಯಾರಪ್ಪ ಕಷ್ಟಪಡೋದು? ಇತ್ತೀಚಿನ ದಿನಗಳ ಪೇಪರ್ ನೋಡ್ತೀವಿ, ಬೆಳಗ್ಗೆ ಎದ್ದ ತಕ್ಷಣ ಯಾರೋ ಯಾರೋ ಸುಪಾರಿ ಕೊಟ್ರು, ಯಾರೋ ಯಾರನ್ನೋ ಕೊಲ್ಸಕ್ಕೆ ಪ್ರಯತ್ನ ಮಾಡಿದ್ರು. ಈ ಸುಪಾರಿ ವಿಷಯಗಳಲ್ಲಿ ಅತ್ಯಂತ ಹೆಚ್ಚಿನದಾಗಿ ಯುವಕರು, ಅದರಲ್ಲಿ ಅಪ್ರಾಪ್ತ ಬಾಲಕರು ಇದರಲ್ಲಿ ಭಾಗವಹಿಸಿರ್ತಾರೆ. ಯಾಕಂದ್ರೆ ಹೋಗ್ತಾರೆ, ಬಾರೋ ಹಿಂಗ್ ಹೋಗಿ ಹಂಗ್ ಬರೋದಷ್ಟೇ, ಸುಪಾರಿ ಕೊಡ್ತಾರೆ, ನಾವು ಈಸಿ ಮತ್ತೆ ಇವತ್ತು ಬಂದಿರೋ ಹಣದಿಂದ ನಾವು ತಿಂಗಳುಗಟ್ಲೆ ವರ್ಷಾನ್ಗಟ್ಲೆ ನಾವು ಆರಾಮಾಗಿ ಜೀವನ ಮಾಡ್ಬೋದು ಅಂತ ಒಂದೇ ಒಂದು ಮನಸ್ಥಿತಿ. ಹಾಗಾಗಿ ಈ ಹಿಂದೆ ಈ ಏನಾದರೂ ಆಗು ಮೊದಲು ಮಾನವನಾಗು ಅಂತ ಹೇಳಿ ನಮ್ಮ ಕುವೆಂಪು ಅವರು ಹೇಳಿದ್ರೆ, ಆ ಹಿಂದಿನ ದಿನಗಳಲ್ಲಿ ನಮ್ಮ ಕೀರ್ತನಕಾರರಾಗಿರ್ಬೋದು, ವಚನಕಾರರಾಗಿರ್ಬೋದು, ನಮ್ಮ ದೇಶದ ಎಲ್ಲಾ ಮಹಾನ್ ವ್ಯಕ್ತಿಗಳು ಸಹ ಮಾನವ ಇದೇ ರೀತಿಯಾಗಿ ಬದುಕಬೇಕು ಅಂತ ಹೇಳ್ಕೊಟ್ಟಿದ್ದಾರಲ್ವಾ? ಆದ್ರೆ ನಾವು ಅದನ್ನು ಬಿಟ್ಟು ಬೇರೆ ಎಲ್ಲ ಮಾಡ್ಲಿಕ್ಕೆ ನಾವು ಹೊರಟಿದ್ದೀವಿ. ಇದನ್ನ ಅರಿತ ನಮ್ಮ ಸ್ವತಂತ್ರದ ನಂತರ ನಾವೇ ನಮ್ಮ ಸಂವಿಧಾನವನ್ನು ರಚಿಸಿಕೊಂಡು ಅದರ ಅಡಿಯಲ್ಲಿ ಎಷ್ಟೋ ಕಾನೂನುಗಳನ್ನ ನಾವು ಮಾಡ್ಕೊಂಡಿದ್ದೀವಿ. ಸಾಹೇಬರು ಎಲ್ಲದರ ಬಗ್ಗೆನೂ ಹೇಳಿದ್ರು, ಶಿಕ್ಷೆಯ ಬಗ್ಗೆನೂ ಸಹ ಏನೇನ್ ತಪ್ಪು ಮಾಡಿದ್ರೆ ಯಾವ ರೀತಿಯ ಶಿಕ್ಷೆ ಇದೆ ಅಂತ ಹೇಳಿ ನಮ್ಮ ನ್ಯಾಯ ಹೇಳಿದ್ದಾರೆ. ಆದ್ರೆ ಅದನ್ನೆಲ್ಲ ನಾವು ಮರೆತು ಮತ್ತೆ ನಾಳೆಯಿಂದ ನಾವು ಮತ್ತೆ ಅಪರಾಧ ಕೃತ್ಯಗಳು ಎಸ್ಕೋ ಕಡೆ ಹೊರಡ್ತೀವಿ. ಹಾಗಾಗಿ ನಮ್ಮ ನ್ಯಾಯಾಂಗ ಇಲಾಖೆ ಒಂದು ದೃಢವಾದ ಹೆಜ್ಜೆ ಇಟ್ಟಿದೆ, ಒಂದು ಸಂಕಲ್ಪ ಮಾಡಿದೆ. ನಾವೇನಾದ್ರೂ ಮಾಡಿ ಅರಿವಿನ ಮುಖಾಂತರ ನ್ಯಾಯಾಂಗ ಇಲಾಖೆ ಇವತ್ತಿನ ದಿನ ನಿಮ್ಮ ಮುಂದೆ ಬಂದಿದೆ. ನಾವು ಹಿಂದಿನ ದಿನಗಳಲ್ಲಿ ನಾವು ಶಾಲೆಯಲ್ಲಿದ್ದಾಗ ಒಬ್ಬ ನ್ಯಾಯಾಧೀಶರು ನೋಡ್ಬೇಕಂದ್ರೆ ನಾವು ನ್ಯಾಯಾಲಯಕ್ಕೆ ಹೋಗ್ಬೇಕಾಗಿತ್ತು, ಹೌದಾ? ನಾವೆಲ್ಲ ನ್ಯಾಯಾಲಯಕ್ಕೆ ಹೋಗ್ಬೇಕಾಗಿತ್ತು ನ್ಯಾಯಾಧೀಶರು ನೋಡ್ಲಿಕ್ಕೆ. ಆದ್ರೆ ಇವತ್ತಿನ ದಿನ ಅದಿಲ್ಲ, ನ್ಯಾಯಾಧೀಶರು ತಮ್ಮ ಮುಂದೆ ಬಂದಿದ್ದಾರೆ. ಕಾರಣ ಅರಿವು ನೀಡಲಿಕ್ಕೆ. ಅಪರಾಧಗಳಲ್ಲಿ ನಾವು ಯಾರು ಭಾಗವಹಿಸೋದು ಬೇಡ, ನಮ್ಮ ದೇಶ ಸದೃಢವಾಗಿ ಕಟ್ಟಲಿಕ್ಕೆ, ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ ನಾವೆಲ್ಲ ಪಾಲ್ದಾರರಾಗಿರ್ಬೇಕು. ಹಾಗಾಗಿ ಅರಿವು ನೀಡೋದು ತುಂಬಾ ಮುಖ್ಯ. ಹಾಗಾಗಿ ಈ ಸರ್ಕಾರಿ ಶಾಲೆಗಳಲ್ಲೇ ಯಾಕಪ್ಪ ನೀಡಬೇಕು? ನಾನು ಇದರಲ್ಲಿ ಸಣ್ಣ ಒಂದು ಉದಾಹರಣೆ ಹೇಳಬಲ್ಲೆ, ಒಂದು 2 ನಿಮಿಷ ತಗೊಳ್ತೀನಿ. ನನ್ನ ಮಗ ಇವತ್ತು ಬೆಳಗ್ಗೆ ಎದ್ರೆ ಬೆಳಗ್ಗೆ ಸ್ಕೂಲ್ ವ್ಯಾನ್ ಹತ್ತೀನಿ, ಸಂಜೆ ವ್ಯಾನ್ ಇಳಿತಾನೆ, ಮತ್ತೆ ಹತ್ತಾನೆ, ಮತ್ತೆ ಮನೆಗೆ ಬರ್ತಾನೆ. ಸಮಾಜದ ಬಗ್ಗೆ ಯಾವುದೇ ಅರಿವಿಲ್ಲ ಹೇಳ್ಬೇಕಂದ್ರೆ. ಆದ್ರೆ ಇಲ್ಲಿ ಒಬ್ಬ ವ್ಯಕ್ತಿ ನಾನು ಖಂಡಿತ ನಾನು ಪುಸ್ತಕ ಒಬ್ಬ ವಿದ್ಯಾರ್ಥಿನ ಸರ್ಕಾರಿ ಗುಟ್ಟಹಳ್ಳಿಯಿಂದ ಒಬ್ಬ ಹುಡುಗ ಬರ್ತಾನೆ, ನೀನೇ ತಿನ್ಕೊಳಪ್ಪ. ಇದನ್ನ ನಾನು ಪ್ರತಿ ದಿನ ನೋಡ್ತಾ ಇರ್ತೀನಿ, ನಮ್ಮ ಮುಂದೆ ಪ್ರತಿ ದಿನ ನೋಡ್ತಾ ಇರ್ತೀನಿ. ಗುಟ್ಟಹಳ್ಳಿಯಿಂದ ಹೊಸಕೋಟೆ ಕಾನೆಗೆ ಬಂಡಿನಲ್ಲಿ ಎತ್ತುಗಳನ್ನ ಆತಾನೆ ಕಟ್ಕೊಂಡು ಬಂಡಿಲಿ ಒಬ್ಬರೇ ಓಡಿಸ್ಕೊಂಡು ಬೆಳಗ್ಗೆ ಹೋಗ್ತಾನೆ. ಮತ್ತೆ ಸಂಜೆ ಅದಕ್ಕೆಲ್ಲ ಹುಲ್ಲು ತಗೊಂಡು ಅವ್ರ ತಂದೆ ತಾಯಿ ಕೂರ್ಸ್ಕೊಂಡು ಹಿಂದೆ ಹೋಗ್ತಾ ಇರ್ತಾನೆ. ನಾನು ನನ್ನ ಮಗನ್ ಕೇಳ್ತಾ ಇರ್ತೀನಿ, ನೋಡೋ ಇವತ್ತು ನೀನು ಇಲ್ಲಿ ಬಸ್ ಹತ್ತೀಯ, ಸ್ಕೂಲ್ ಹೋಗ್ತೀಯ, ಸ್ಕೂಲಿಂದ ಇಲ್ಲಿಗೆ ಬರ್ತೀಯ, ಆದ್ರೆ ಅವ್ನು ನೋಡು ಗುಟ್ಟಹಳ್ಳಿಯಿಂದ ಇಷ್ಟು ನ್ಯಾಷನಲ್ ಹೈವೇನಲ್ಲಿ ಆ ಎರಡು ಎತ್ತುಗಳನ್ನ ಪ್ರಾಣಿಗಳನ್ನ ಮಾತು ಕೇಳ್ತಾವ?